ಯಾಕೆ ದೇವ್ರ ನನಗಿಂತ ಗಂಡನ ಕೊಟ್ಬಿಟ್ಟಿ? ನಾನು ಏನು ತಪ್ಪು ಮಾಡೀನು? ನನಗ ಒಂದಿಟ್ಟು ಒಳ್ಳೆ ಇರೋ ಗಂಡನ್ನ ಯಾಕೆ ಕೊಡ್ಲಿಲ್ಲ ನೀನು? ಆ ಕಡೆ ತಂದೆ ತಾಯಿನೂ ಇಲ್ಲ, ಈ ಕಡೆ ಅಣ್ತಂಬ್ರು ಇಲ್ಲ, ಈ ಕಡೆ ನನಗೆ ಯಾರೂ ಇಲ್ಲ. ನನಗೆ ಯಾಕಿಂತ ಪರಿಸ್ಥಿತಿ ತಂದ್ಬಿಟ್ಟಿದ್ದೀರಿ ನೀನು? ಯಾಕೆ ತಂದೆ? ನನ್ನ ಭೂಮಿ ಮೇಲೆ ಯಾಕೆ ಬದುಕಿಸಿದಿ? ನನಗೆ ಯಾಕೆ ಮಗು ಹುಟ್ಟುವಂಗೆ ಮಾಡಿದಿ? ನನ್ನ ಮಗಳಿಗೆ ಯಾಕೆ ಚಿತ್ರ ಹಿಂಸೆ ಕೊಡೋಂಗ ಮಾಡಿದಿ? ಇಂಥ ಗಂಡನ ಜೊತೆ ಇರೋದು ಒಂದ, ಸಾಯೋದು ಒಂದ. ನನಗಿಂತ ಗಂಡ ಬ್ಯಾಡ ದೇವ್ರೇ, ಬ್ಯಾಡ. ನೋಡ್ರಿ, ಬಾಯಿಂದ ಅನ್ನಕತ್ತನು ನನ್ನ ಮಗಳನ್ನ ಬಾವಿಗೆ ಹಾಕ್ತಾನಂತೇಳಿ. ಅವನಿಗೂ ಮಗಳ, ನನಗೂ ಮಗಳ, ಆದ್ರೂ ಈ ರೀತಿ ಮಾತಾಡಕ ಅವ್ನಿಗೇನು ಅನ್ಸತ್ತೇನೆ ಇಲ್ಲ ಅಂದ್ರೆ ನನ್ನ ಕೊಲ್ಲಕ್ಕೂ ಹೇಸಂಗಿಲ್ಲ, ಈ ಕಡೆ ಮಗಳನ್ನ ಕೊಲ್ಲಕ್ಕೂ ಹೇಸಂಗಿಲ್ಲ. ಇಂಥವನ್ನ ನಾನು ಜಗತ್ತಲ್ಲೇ ನೋಡಿಲ್ಲ, ಯಾವ ಜಗತ್ತಲ್ಲೇ ನೋಡಿಲ್ಲ. ಯಾವ್ದಾದ್ರು ತಂದೆ ಮಗಳನ್ನ ಕೊಲ್ಲಕ್ಕೆ ಹೋಗ್ತಾನ, ಮಗಳಂದ್ರೆ ಜೀವ ಬಿಡ್ತಾನೆ. ಆದ್ರೆ ಇವನು ರಾಜಿ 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 ರಾಜಿ, ಮೂರು ಹೊತ್ತು ರಾಜಿ. ನಾವೇನ್ ತಪ್ಪು ಮಾಡಿದೀವಿ? ನಮ್ಮನ್ನ ಯಾಕೆ ಮದುವೆ ಆಗಿ ನನ್ನ ಯಾಕೆ ಇಷ್ಟೊಂದು ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ನನ್ನ ಬಿಟ್ಬಿಡ್ರಿ, ನನ್ನ ಬಿಟ್ಬಿಡ್ರಿ.
ಸುಮ್ಮ ಬಾಯಿ ಮುಚ್ಕೊಂಡ್ ಬಿದ್ದಿರ, ಇಲ್ಲ ಅಂದ್ರ ನೀ ಹೇಳಿದಂಗ ಮಾಡ್ತಾನ. ಆಕಿ ನನ್ನ ಮಗಳಾಗಿರ್ಬೋದು. ಹ, ಏನು ನಿನ್ನ ಡೈಲಾಗು? ನಿನ್ನ ಡೈಲಾಗಿಗೆ ನಾನು ಕರಿಗೆ ನೀರಾಗಿ ಬಿಡ್ಬೇಕು ನೋಡು. ಆ ರೀತಿ ಡೈಲಾಗ್ಗಳನ್ನ ಹೊಡ್ಯಾಕತ್ತಿದ್ ಬಿಡು. ಹ್ಮ್ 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 ಹ್ಮ್. ಇಷ್ಟೆಲ್ಲ ನಿನಗ ಡೈಲಾಗ್ಗಳು ಹೊಡ್ಯಾಕ್ ಬರ್ತಾವೇನು? ಓ, ನಾನು ಅನ್ಕೊಂಡೇ ಇರ್ಲಿಲ್ಲ ಬಿಡು. ಸರಿ ಸರಿ ಸರಿ, ನೀನೇನಾದ್ರೂ ಅನ್ನು, ನಾನ್ ತೆಲ್ನೇ ಕೆಡಿಸ್ಕೊಂಗಿಲ್ಲ. ಅಷ್ಟ.
ಗೀತವಾ, ಯೋ ಗೀತವ, ಏನ್ ಮಾಡ್ತಿದ್ಯವ? ಎಲ್ಲಿ ಏನು ಮನೆಗೆ ಯಾರೋ ಕಾನ್ಸವಾರಿ, ಎಲ್ಲದಿ?
ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಆಕಿಗೆ ಏನು ಗೊತ್ತಾಗ್ಬಾರ್ದ. ನೀನು ಇಲ್ಲೇ ಇರು, ಆಕಿ ಇಲ್ಲ ಹೊರಗೆ ಹೋಗ್ಯಾಳ ಅಂತ ನಾನು ಹೇಳಿ ಕಳಿಸ್ತಾನೆ ಆಕಿಗೆ. ಏನ್ ಲಕ್ಷ್ಮಕ್ಕ, ನೀನ್ ಈ ಕಡೆ ಬಂದಿದಿ? ಏನ್ ಸಮಾಚಾರ? ಹಾ, ಇಲ್ಲಿ ಗಂಟೆ ಎದಕ್ ಬಂದಿದಿ?
ಅಯ್ಯೋ ಗೀತವ, ನೀನು ಬೈದ್ ಕಾಸು ಕರ್ಕೊಂಬಂದಿಲ್ಲ. ಪಾಪ ಯಾರೋ ಕೆರೆಯಾಗ ಬಿದ್ದಾರೋ ಕೆರೆಯಾಗ ಬಿದ್ದಾರೋ ಅಂತ ಅನ್ನತ್ತಿದ್ರಪ್ಪ. ಯಾರು ಕೆರೆಯಾಗ ಬಿದ್ದಾರೋ ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ನಮ್ಮ ಗೀತವ್ ಏನಾರ ಆಗೈತನ ಅಂತೇಳಿ ನೋಡಾಕ್ ಬನ್ನಿಪ್ಪ. ಮತ್ತು ನೀ ಸಿಟ್ನ್ಯಾಗದು ಎಲ್ಲಕ್ಕಿಂತ ಬಿದ್ಯೋ ಅಥವಾ ಆಕೆ ಕಾಲು ಜಾರಿ ಬಿದ್ಲು ಸಿಟ್ನ್ಯಾಗ ಅಂತ ಹಿಂಗೆ ತಲೆಯಾಗ 108 ಯೋಚನೆ ಬಂತ. ಮೊದಲಕ್ಕೆ ನೋಡ್ರ ತಡಿ ಅಂತೇಳಿ ಮನೆಗೆ ಓಡೋಡ್ ಬನ್ನಿ ನೋಡಪ್ಪ. ಎಲ್ಲ ಗೀತವ ಕಾಣಿಸವಳಲ್ಲ.
ಹೊರಗೆ ಹೋಗ್ಯಾಳಕ. ಆಕೆ ಬಂದ ಮ್ಯಾಗ ಹೇಳ್ತಾನ ತಗೋ, ಮನೆಗೆ ಬಂದು ಹೋಗ ಅಂತೇಳಿ. ಬರ್ತಾ ತಗೋ, ನೀ ಹೋಗ್ಬಾ ಹಂಗಾರ.
ಯಾಕೆ ಇವನು ನನ್ನ ಕಳ್ಸಾಕ ನೋಡಾಕತ್ತಾನು? ಏನೈತಿ? ಇತ್ತಾಗೂ ಸರಿವಲ್ಲ, ಇತ್ತಾಗೂ ಸರಿವಲ್ಲ. ಒಳಗೆ ಹೋಗ್ಬೇಕಂದ್ರ ಅಡ್ಡು ಗಾಡಿಗೆ ಇದಕ್ಕೆ ನಿಂತಂಗ ನಿಂತಾನು. ಯಾಕೆ ಒಂದು ತಿಳಿವಲ್ತು? ಅಲ್ಲಿ ಕಾಲು ಕಂಡಂಗ ಆಗತತಿ. ಅದೇನ್ರ ಗೀತ ಒಂದನ ಮನ್ಯಾಗ ಇದ್ರು ಇಲ್ಲ ಅಂತಾನಲ್ಲ ಬಡ್ಡಿ ಮಗ. ನೋಡಂತಡಿ, ಇನ್ನೊಂದು ಸ್ವಲ್ಪ ಇಲ್ಲೇ ನಿಂತು ಭಾಳ ವಿಚಾರಿಸಿ ವಿಚಾರಿಸಿ ನೋಡ್ತಾನೆ. ಇಲ್ಲೇ ಇದ್ದಂಗದ. ಅರೆ ಗೀತಾವ ಯಾಕೆ ಸುಮ್ಮನೆ ಕುಂತಾಳೋ ಇಷ್ಟು ಕರೆದ್ರೂ? ಏನ್ರ ಇವ್ ಮಾಡಿರ್ಬೇಕು, ಅದಕ್ಕೆ ಸುಮ್ಮನೆ ಕುಂತಿರ್ತಾಳಾಕೆ. ಇಲ್ಲ ಆಕೆ ನಾ ಕರೆ ಸುಮ್ಮನೆ ಇತ್ತಾಳ, ಓಡೋಡ್ ಬರ್ತೀವಿ ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅಂತೇಳಿ. ಆದ್ರೆ ಯಾಕೆ ಸುಮ್ಮನೆ ಅದ ಅಂತ ಅಂದ್ರೆ ಇವೊಂದು ಏನೋ ಕಿತಾಪತಿ ನಡ್ದತಿಲ್ಲಿ. ನಾನು ಇಲ್ಲಿಂದ ಹೋಗಬಾರ್ದು, ಇಲ್ಲ ಹೋದ್ನಿ ಮತ್ತೇನೇನೋ ಆಗ್ತತಿ. ತಡಿ ವಿಚಾರ್ಸನು. ಅಲ್ಲಪ್ಪ ರಮೇಶ, ಮತ್ತಲ್ಲಿ ಯಾರ್ದೋ ಕಾಲ್ ಕಂಡಂಗೆ ಕಾಣಕತ್ತತಿ. ನೀ ನೋಡು ಮನೆ ಆಗಿಲ್ಲ ಅಂತಿದಿ. ಯಾರದಾರ ನೋಡೋಣ ಸರಿ ಒಂದೀಟ.
ಅಯ್ಯೋ ಅಕ್ಕ, ಹೇಳಾಕತ್ತನಲ್ಲ ನಿನಗ ಮನ್ಯಾಗಿಲ್ಲಕ್ಕೆ ಅಂತೇಳಿ. ಮತ್ತೆ ಆ ಕಡೆ ಸರಿ ಈ ಕಡೆ ಸರಿ, ನಮ್ಮ ಮನೆಗೆ ಬಂದು ಆ ಕಡೆ ಸರಿ ಈ ಕಡೆ ಸರಿ, ನಿಂದೇನು ಕೆಲಸ ನಮ್ಮ ಮನ್ಯಾಗ? ಆಕಿಲ್ಲದಾಗ ಬರಬೇಡ ನೀನು, ಆಕಿದ್ದಾಗ ಬಾ. ಮೊದ್ಲ ಮಂದಿ ನನ್ನ ತಪ್ಪು ತಿಳ್ಕೊಳತ್ತಾರ, ಅಂತದ್ರಾಗ ನೀವು ಒಬ್ಬಾಕಿ ಬಂದ ನೀನು ಮ್ಯಾಲೋ ಅನುಮಾನ ಪರವಾಗಿ ಎದಕ್ಕೆ ಮಾಡ್ಕೋತಿದ್ದಿ? ಹೋಗಿ ಇಲ್ಲಿಂದ ಮೊದಲು ನಡೆದ್ಬಿಡು.
ನೀನು ಹೇಳಿದ ಒಂದು ಐತಿ ಕರೆನ ಅನ್ಸತ್ ಬಿಡು. ಮೊದ್ಲ ಸರಿ ಇಲ್ಲ ಕಾಣ್ಸ, ಅಕ್ಕ ಅಂತ ನೋಡ್ಲ, ತಂಗಿ ಅಂತ ನೋಡ್ಲ, ಎಲ್ಲರ ಮ್ಯಾಗ ಕಣ್ಣು ಹಾಕ್ತತಿ, ಹಾಳಾಗುತ್ತೆ. ಆ ತಗೋಬೇಕಾರ ರಮೇಶ, ಗೀತಾ ಬರೋಣ ಅಂದ್ರೆ ಹೇಳು, ಅಕ್ಕ ಬಂದಿದ್ಲು ಲಕ್ಷ್ಮಕ್ಕ ಕೇಳಾತಿದ್ದಂತ ಹೇಳು. ಹಾಂ, ಹೋಗ್ಬರ್ತಾನ ನಾನು.
ಸರಿ ಅಕ್ಕ, ಆಯ್ತು, ಹೋಗಿ ಬರ್ರಿ.
ಅಯ್ಯೋ ಲಕ್ಷ್ಮಕ್ಕ, ನಾನು ಇಲ್ಲೇ ಅದ ಲಕ್ಷ್ಮಕ್ಕ, ಒಂದ್ಸರಿ ನೋಡು, ನಿನಗ ನನ್ನ ಮನಸ್ಸಿನ ಭಾವನೆ ಅರ್ಥ ಆಗಂಗಿಲ್ಲೇನು ಅಕ್ಕ? ಇಲ್ಲೇ ಅದನಕ್ಕ, ನಾನು ಬಾಯಿ ಬಿಟ್ಟು ಹೇಳಕ್ಕೂ ಆಗತ್ತಿಲ್ಲ. ನನ್ನ ಗಂಡ ನನ್ನ ಕಟ್ಟಿ ಹಾಕ್ಬಿಟ್ಟಾನ. ಏನು ಮಾಡಲಿ ನಾನು, ಏನು ಮಾಡಲಿ, ಯಾರಿಗೆ ಹೇಳಿ? ಯಾಕೋ ನನಗೆ ಮುಂದೆ ಹೋಗಾಕ ಆಗ್ವಲ್ತು. ಇಲ್ಲಿ ಏನೋ ನಡೆಯತ್ತದಂತ ಅನಿಸ್ತತಿ. ಏನು ಮಾಡ್ಲಿ ಈಗ, ಒಂದು ತಿಳಿದಂಗಾಗೈತಿ. ಇನ್ನೊಂದು ಸರಿ ಕೇಳೇ ಬಿಡಂತಡಿ.
ಯಾಕೆ ಲಕ್ಷ್ಮಕ್ಕ ಮತ್ತೆ ವಾಪಸ್ ಬಂದು? ಏನಾಯ್ತು? ಏನಾರ ಬಿಟ್ಟು ಹೋಗ್ತಿದ್ದೇನಾ?
ಅಲ್ಲ ಪರಮೇಶ, ನೀ ನೋಡಿದ್ರೆ ಇಲ್ಲಿ ಲೈಟ್ ಕಂಬ ನಿಂತಂಗೆ ನಿಂತಿದ್ಯಾ, ಒಳಗೂ ಕರಿವಲ್ಲಿ ಯಾಕ? ಏನೈತೇನೋ ಒಳಗ? ಏನಿದ್ರು ಹೊರಗೆ ಬರವಾಳ, ಏನಾರ ಆರಾಮಿಲ್ಲನ? ಏನು ಹೊಡೆದಿದ್ಯಾ ಯಾಕಿನ ಮತ್ತೆ? ಅದಕ್ಕೆ ನೀನು ಯಾಕ ನನ್ನ ಒಳಗೆ ಕರಿದಂಗ ಅಂತ ಅನ್ಸಾತಿ. ನಾನು ಒಳಗೆ ಹೋಗ್ಬೇಕು ಸರಿ ಒಂದೀಟ.
ನಿಮ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲನ ಆಕೆ ಮನ್ಯಾಗಿಲ್ಲ ಅಂತೇಳಿ? ಮತ್ತು ಒಳಗೆ ಬರ್ತಾನಂತ ಒಳಗೆ ಬರ್ತಾನಂತ ಏನಿಟ್ರೆ ನಮ್ಮ ಮನೆಯೊಳಗೆ ನೀವು? ಹಾ, ನಮ್ಮ ಮನೆಯೊಳಗೆ ಬರಕ್ಕೆ ನೀವು ಯಾರಂತ? ಅಲ್ಲಿ ಬಾಗಿಲು ಹೊರಗೆ ಬರ್ಬೇಕಾಗಲ್ಲ, ಹೋಗ್ಬಿಡ್ಬೇಕು. ಮತ್ತೆ ಇಷ್ಟು ಬರೋದಲ್ದ, ಇಲ್ಲಿ ರೂಮಿಗೆ ಬರೋದಲ್ದ, ಮತ್ತೆ ಈಗ ಇಲ್ಲಿ ಬಂದು ಮತ್ತೆ ನನಗ ಕೇಳ್ತೀರಿ ನೀವು? ಹಾ, ಇಲ್ಲಿಂದ ನಡೆದ್ ಬಿಡ್ರಿ ಸುಮ್ಮನೆ. ನಮ್ಮ ಮನೆಯೊಳಗೆ ಬರಾಕ ನೀವು ಯಾರ? ನಡೆದ್ ಬಿಡ್ರಿ. ಅಕ್ಕಿಗೆ ಅಕ್ಕ ಆಗಿರ್ಬೋದು ನೀವು, ನನಗೆ ನೀವೇನು ಸಂಬಂಧ ಇಲ್ಲ, ನಡೆದ್ ಬಿಡ್ರಿ ಇಲ್ಲಿಂದ.
ಏನೋ ಐತೆ ಹಂಗಾರ. ಹ್ಞೂ, ಏನೋ ನಡ್ಸಿದಿ ತಗೋ ನೀನು. ಅದಕ್ಕಾಗಿ ನನ್ನ ನಡಿ ನಡಿ ಅಂತ ಕಳ್ಸಾಕ್ ನೋಡತ್ತಿದ್ದಿ. ನಾನು ಯಾಕೆ ನಡಿಬೇಕು? ನನಗೆ ನಡಿ ಅಂದ್ರೆ ಊರ್ ಮಂದಿ ಎಲ್ಲ ಕೈ ಕಳಿಸ್ತಾನ ನೋಡು. ಹಾಂ, ನಾನು ನೋಡಾಕೆನ ಈಗ ಒಳಗೆ ಕೆದಾಳೋ ಇಲ್ಲ ಅಂತೇಳಿ. ಹಾದಿ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಕರಿತಾನ ನೋಡು ಮತ್ತೆ ನಾ ಮಂದಿನೆಲ್ಲ.
ಈಗಿನ ಒಳಗೆ ಬಿಡ್ತಿದ್ರಿ ಮಂದಿ ಎಲ್ಲ ಕರಿತಾಳ. ಮಂದಿ ಎಲ್ಲ ಬಂದ್ರೆ ನನ್ನನ್ನು ಹಾಕಿ ಗುಮ್ತಾರ. ಅದಕ್ಕೆ ಒಂದು ಐಡಿಯಾ ಮಾಡ್ಬೇಕು ನಾನು. ಈಕಿನೂ ಅಲ್ಲಿ ಒಳಗೆ ಕಟ್ಟಿ ಹಾಕಿ ಒಂದು ಹೊಡೆದು ಕುಂದ್ರಸ್ಬೇಕು ಅಂದ್ರೆ ಸರಿ. ಇಲ್ಲಾಂದ್ರೆ ಈಕಿ ನೋಡಿ ಹೋದ್ಲಂದ್ರೂ ಮಂದಿಗೆಲ್ಲ ಹೇಳಾಕೆನ ಈಕಿ ಬಿಡು ಮಾತಾ ಇಲ್ಲಿಕಿ. ಈಕಿನ ಕರ್ಕೊಂಡು ಹೋಗಿ ಚಂದ ವಿಚಾರಿಸ್ಕೊತಾನೆ ಈಕಿನ ಮೂಳಾನ. ನಡಿಲಿ ಒಳಗೆ ಮಾಡ್ತಾನೆ ನಿನಗೆ. ಸರಿ, ಹೋಗಿ ನೋಡೋರಿ, ಏನಾರ ಐತನಂತ ಹೋಗಿ ನೋಡೋರಿ. ಏನು ಸುಳ್ಳು ಹೇಳಾಕತ್ತ ನಾನು ನಿಮಗೆ? ಸುಳ್ಳು ಹೇಳಂಗೆ ಕಾಣಕತ್ತ ನಾನು ನಿಮಗೆ? ಹೋಗಿ ನೋಡಿ ಬರೋರು ಹೋಗ್ರಿ. ಅಷ್ಟು ನನ್ನ ಮ್ಯಾಗ ನಿಮಗೆ ಅನುಮಾನ ಇದ್ರೆ ಹೋಗ್ರಿ. ನನ್ನ ಯಾವಾಗ ನಂಬಿರಿ ನೀವು?
ಯವ್ವ, ಎಷ್ಟರ ಸುಳ್ಳು ಮಾತಾಡ್ತಾನ ನನ್ನ ಗಂಡ, ಎಷ್ಟರ ಸುಳ್ಳು ಮಾತಾಡ್ತಾನ. ನನ್ನ ಇಲ್ಲೇ ಕಟ್ಟು ಹಾಕಿ ನನ್ನ ಮನ್ಯಾಗ ಇಲ್ಲ ಅಂತ ಹೇಳ್ತಾನ. ನನಗೆ ನೋಡಿದ್ರೆ ನನ್ನ ಮಗಳನ್ನ ಸಾಯಿಸ್ತಾನು ನೀ ಬಾಯಿ ಮಾಡಿದ್ರ ಅಂತ ಹೇಳ್ತಾನ. ಯಾಕಪ್ಪ ದೇವ್ರ ನನಗೆ ಇಂಥ ಗಂಡನ ಕೊಟ್ಟ ಇಷ್ಟು ಶಿಕ್ಷೆ ಕೊಡಾಕತ್ತಿದಿ? ಯಾಕ ಯಾಕ? ನಾ ಏನು ತಪ್ಪು ಮಾಡೇನ? ಇಷ್ಟು ದಿನ ರಾಜಿ ಕಾಟ ಇತ್ತು, ಈಗ ನೋಡಿದ್ರ ಚಂದಗ ಇಟ್ಟೆನಂದ್ರ ಗಂಡ ಇಂಥ ಪರಿ ಕಾಡಕತ್ತಾನಲ್ಲಪ್ಪ ದೇವ್ರ, ಗಂಡ ಇಂಥ ಪರಿ ಕಾಡಕತ್ತಾನು. ನಾನು ಯಾಕೆ ಇನ್ನೂ ಜೀವಂತವಾಗಿ ಬಿಟ್ಟಿ ತಂದೆ? ನನ್ನ ಸಾಯಿಸ್ಬಿಡಪ್ಪ, ಸಾಯಿಸ್ಬಿಡು. ಇದನ್ನೆಲ್ಲ ನನ್ನ ಕೈಯ ನೋಡೋಕ್ಕಾಗವಲ್ತಪ್ಪ, ನೋಡೋಕ್ಕಾಗವಲ್ತು. ಇಲ್ಲ ನಾನು ನನ್ನ ಮಗಳನ್ನ ಕರ್ಕೊಂಡ ಕೆರಿನೋ ಬಾವಿನ ನೋಡ್ಕೊಂಡ್ಬಿಡ್ತಾನೆ ಆ ಕಡೆ.
ಬದುಕಿರಕ್ಕೂ ಆಗ್ಬಾರ್ದು, ಸಾಯಕ್ಕೂ ಆಗ್ಬಾರ್ದು, ನಡ್ಬರ್ಕ ಬದ್ಯಾಡುವಂಗಾಗೈತಿ ನನ್ನ ಜೀವನ. ಹೆಂಗೆ ಯಾರ್ದು ಆಕತಿ, ಯಾರ್ದು ಆಕತಿ? ನಂದಾಗೈತಿ, ನಂದಾಗೈತಿ. Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ಹೆಂಗೆ ಬರತ್ತಾರೆ ನಮ್ಮ ವಿಡಿಯೋಸು? ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ತಾಯಿ ಇಲ್ಲದ ತವರೂರು ಕೂಡ ಬರ್ತಾ ಇದೆ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ ನವರಾತ್ರಿ ಎರಡನೇ ಹಬ್ಬದ ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇನ್ನೂ ವ್ಯೂಸು ಜಾಸ್ತಿ ಬರಲಿ, ಇನ್ನೂ ಜಾಸ್ತಿ ಜನ ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಮಧ್ಯದಲ್ಲಿ ಬಂದು ಮಾತಾಡಿದೆ ಅಂತ ಬೇಜಾರಾಗಬೇಡಿ, ಸಾರಿ ಅಂತ ಕೇಳ್ತಾ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸರಿ ರಂಗರ ಸೈಡ್ ಸರಿ ರೀ, ನಾನು ನೋಡ್ತೇನೆ ಒಳಗೆ ಅದಾಳ ಇಲ್ಲ ಅಂತೇಳಿ. ಇದ್ರ ಹಂಗೆ, ಇಲ್ಲದಿದ್ರ ಸುಮ್ಮನೆ ಹೋಕ್ಕನು. ಇದ್ರ ಮಾತ್ರ ನಾನು ನಿಮ್ಮನ್ನ ಮಾತ್ರ ಸುಮ್ಮನೆ ಬಿಡಂಗೇ ಇಲ್ರಿ. ಇವತ್ತು ಊರ್ ಮಂದಿನೆಲ್ಲ ಕರೆದ ಪಂಚಾಯತಿ ಕೂಡ್ಸೇ ಬಿಡ್ತೇನೆ ನಾನು. ಹಾಂ, ಸಾಕಾಗೈತಿ ನಿಮ್ಮ ಕಾಲಾಗ. ನಾ ಏನು ನಮ್ಮ ತಂಗಿಗೆ ಅಂತ ಪರಿ ಕಾಟ ಕೊಡಕತ್ತೀರಿ ಅಂತ ಕೆಲಸ ಪಂಚಾಯತಿ ಸೇರ್ಸೇ ಬಿಡ್ತಾನೆ. ಪಂಚಾಯತಿಗಾರ ಆಗ್ಲಿ ನಿಮ್ದು. ಪಂಚಾಯತಿ ಏನಾರ ಇದು ಮಾಡಲಿಲ್ಲ ಅಂದ್ರೆ ಕೋರ್ಟ್ಗೆ ಹೋಗ್ಬಿಡ್ತೇನೆ ನಾನು. ಹಾಂ, ಸಾಕಾಗೈತಿ ನಿಮ್ಮ ಕಾಲಾಗ. ನನ್ನ ತಂಗಿ ಕಷ್ಟಪಟ್ಟಿದ್ದು ಅಷ್ಟ ಇಷ್ಟ ಅಲ್ಲ. ಹಾಂ, ನಾ ಸದ್ಯಕ್ಕೆ ಪಟ್ಟಿಲ್ಲ ಅಷ್ಟು ಕಷ್ಟ, ಅಷ್ಟು ಕಷ್ಟ ಪಡಕತ್ತಾಳಾಕಿ. ಅಲ್ಲ, ತಂದೆ ತಾಯಿ ಇಲ್ಲದ ಅನಾಥೆ ಆಕಿ, ಆಕಿನ ನೋಡ್ಕೊಳಕ್ ಆಗೋದಿಲ್ಲ ಅಂದ್ರೆ ಎಂಥ ಗಂಡಸು ನೀವು? ನಿಮಗೂ ತಂದೆ ತಾಯಿ ಯಾರು ಇಲ್ಲ, ಆಕಿಗೂ ತಂದೆ ತಾಯಿ ಯಾರು ಇಲ್ಲ.
ನನಗೆ ಯಾಕೆ ತಂದೆ ತಾಯಿ ಇಲ್ಲ? ತಂದೆ ತಾಯಿ ಇಲ್ಲ ಅಂತೇಳಿ ಸುಳ್ಳು ಹೇಳಿದನ. ನನಗ ತಂದೆ ತಾಯಿ ಇಬ್ರು ಅದಾರ, ವಯಸ್ಸಾಗ್ಯಾವು ಅದಾರ, ಬರ್ತಾರ, ಒಂದಲ್ಲ ಒಂದ್ ದಿನ ಬರ್ತಾರ. ಸತ್ತಿಲ್ಲ ಅವ್ರ. ಇವ್ರ ತಾಯಿ ತಂದೆ ತಾಯಿ ಹಂಗ ನಮ್ಮ ತಂದೆ ತಾಯಿ ಸತ್ತಿಲ್ಲ. ಎಲ್ಲಾರ ಮುಂದೆ ಸುಳ್ಳು ಹೇಳಿನಂತೇಳಿ ಅದನ್ನ ಒದರಾಕ ಹೋಗ್ಬೇಡ್ರಿ ನೀವು.
ಅಯ್ಯೋ ಶಿವಣ, ಇಷ್ಟು ದಿನ ಇಲ್ಲ ಅಂತ ಹೇಳಿ ನಾಟಕ ಮಾಡಿ ಈಗ ನಿನಗೆ ಅಪ್ಪ ಅಮ್ಮ ಅದಾರಂತ ನಾ ಸುಳ್ಳು ಹೇಳಕತ್ತಿದಿ ಅಂದ್ರೆ ನಮ್ಗೆ ನೀವು ಮೋಸ ಮಾಡ್ತೀರೇನ? ತಂದೆ ತಾಯಿ ಇಲ್ಲ ಅಂತ ಹೇಳಿ ಅನಾಥ ನಾನು ಒಬ್ಬ ಆತನು, ಇದೆಲ್ಲ ನಮ್ಮ ಅಜ್ಜಿ ಆಸ್ತಿ ಅಂತ ಹೇಳಿ ಅವ್ರ ನನ್ನ ಸಾಕಿದಾರಂತಂದ್ರೆ ಇಷ್ಟೆಲ್ಲ ಸುಳ್ಳು ಹೇಳಿದ್ರಿ. ಆದ್ರೆ ಈಗ ನೋಡಿದ್ರೆ ಏನೋ ನೆಪ ತೆಗಿಯಾಕತ್ತೀರಿ. ಅದಾರು ಅತ್ತಿ ಅಜ್ಜಿ ಮಾ ಅವ್ವ ಅಪ್ಪ ಅದಾರ ಅಂತ ಹೇಳಕತ್ತೀರಿ. ಮೊದಲು ಯಾಕೆ ಸುಳ್ಳು ಹೇಳಿ ಮದುವೆ ಆದ್ರೆ ನೀವು? ಇದ್ದಿದ್ದ ಕರೆ ಹೇಳಿದ್ರೆ ಏನಾಕೈತಿ ನಿಮಗೆ ದಾಡಿ?
ನೋಡ್ಬೇ ಲಕ್ಷ್ಮಕ್ಕ, ನಿಂದ ಎಷ್ಟೈತಿ ಕೆಲಸ ಅಷ್ಟು ಮಾಡ. ಒಳಗೆ ಬಂದು ನೋಡ್ಕೊಂಡು ಹೋಗ್ತೇನಂದಿಲ್ಲ, ನೋಡ್ಕೊಂಡು ಹೋಗಿ ಬಾಯ್ ಮುಚ್ಕೊಂಡ. ಜಾಸ್ತಿ ಮಾತಾಡ್ರೆ ಮತ್ತೆ ನೋಡ್, ಮತ್ತೆ ನಾನು ತಲೆ ಕೆಡಿಸ್ಬೇಡ ನೀನು. ಈಗ ಹೇಳ್ತೇನೆ ನಾನು. ಹೌದಾ, ನಮ್ಮಪ್ಪ ನಮ್ಮ ಅದಾರ ಸುಳ್ಳು ಹೇಳಿ ನೀನು ಮಾಡಕ್ಕಿದ್ದೀಗ ನೀ ಏನು ಕಿತ್ಕೋತಿದ್ದೀನಿ ನೀನು? ಒಂದು ಕೂದಲು ಸಮ ಕಿತ್ತಕ್ಕಾಗಿಲ್ಲ. ನಡಿ ಇಲ್ಲಿಂದ ಮೊದಲು.
ಹಾ, ಇವ್ರಿಗೆ ಅಪ್ಪ ಅಮ್ಮ ಇಬ್ಬರು ಇದಾರ, ಮತ್ ನನ್ನ ಮುಂದೆ ಯಾಕಿಲ್ಲ ಅಂತ ಇವ್ರು ಸುಳ್ಳು ಹೇಳಿದ್ರು. ಅಯ್ಯೋ ಶಿವನ, ಇವ್ರಿಗೆಲ್ಲರೂ ಇದ್ದು ಯಾರು ಇಲ್ಲ, ನನ್ನ ಅನಾಥ ನನ್ನ ಅನಾಥ ಅಂತ ಹೇಳಿದ್ರು. ಈಗ ನೋಡಿದ್ರೆ ಎಲ್ಲರೂ ಅದಾರಂತ ಹೇಳಕತ್ತಾರ. ಅಂದ್ರ ಯಾರಿಗೂ ಗೊತ್ತಿಲ್ಲದಂಗೆ ಮದ್ವೆ ಆಗಿ ನನ್ನನ್ನ ಅನಾಥಿನ್ ಮಾಡ್ಬಿಟ್ಟಾರ ಇವರು. ಇದನ್ನ ನಾನು ಸುಮ್ಮನೆ ಬಿಡಂಗಿಲ್ಲ, ನಾನು ಸುಮ್ಮನೆ ಬಿಡಂಗಿಲ್ಲ. ಇವಾಗ ಲಕ್ಷ್ಮಕ್ಕನ್ ಕರೀಲ, ಅಯ್ಯೋ ಶಿವನ ಕರೀಲೋ ಬೇಡವೋ ಒಂದು ಗೊತ್ತಾಗತ್ತಿಲ್ಲಲ್ಲ, ಏನ್ ಮಾಡ್ಬೇಕಪ್ಪ? ಹಾ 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 ನೋಡ್ದೆ ನೋಡ್ದೆ, ಯಾಕೆ ಹಂಗ ಹೋಗ್ಲಿ, ಹಂಗ ಹೋಗಿ ಜಾಯಮಾನಕ್ಕೆ ಅಲ್ಲ. ನಾನು ನೋಡಿ ಕ್ಯಾಸ್ ಮನಿ ಎಲ್ಲ ಸರ್ಚ್ ಮಾಡಿ ಆಮೇಲೆ ಅದಾಳ ಇಲ್ಲ ಅಂತ ನೋಡಿ ಹುಡುಕಿ ಕ್ಯಾಸ ನಾನು ಮನೆಗೆ ಹೋಗಾಕಿ. ಆಕಿಲ್ಲ ಅಂದ್ರೆ ಹೊಕ್ಕನ, ಆಕಿದ್ಲಂದ್ರೆ ಆಕಿನ ಕರ್ಕೊಂಡು ಹೊಕ್ಕನು. ನೀನೊಬ್ಬ ಬಿದ್ದಿರು, ನಿನ್ನಂತ ಸುಡುಗರ್ಗ ನಾವು ಮದಿ ಮಾಡಿಕೊಟ್ಟೋಲ್ಲ. ನಾವು ನಮ್ಮಪ್ಪ ನಮ್ಮ ಓನ್ ತಪ್ಪೈತದ. ಹ್ಞೂ ಆಯ್ತು ತಗೋ, ನೋಡ್ತೇನೆ ಸರಿ ಒಂದಿರ ಸಾದಿ ಬಿಡು ನೀನು ಮೊದಲು.